ಮೊದಲನೆಯ ಪ್ರಶ್ನೆ, ಕ್ಯಾರೆಟ್ ತಿನ್ನುವುದರಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin A, B vitamin C, C vitamin B, D vitamin D. ಉತ್ತರ A vitamin A. Carrot beta carotene vitamin A ನ ಅತ್ಯುತ್ತಮ ಮೂಲವಾಗಿದೆ. ಆರೋಗ್ಯಕರ ಚರ್ಮ, ಮೂಳೆಗಳು ಮತ್ತು ಹಲ್ಲುಗಳಿಗೆ ಅನಾರೋಗ್ಯದ ವಿರುದ್ಧ ಹೋರಾಡಲು ವಿಟಮಿನ್ ಎ ಅಗತ್ಯವಿದೆ. ಎರಡನೆಯ ಪ್ರಶ್ನೆ, ಅತಿ ಹೆಚ್ಚಾಗಿ ಯಾವಾಗಲೂ ನಿದ್ದೆ ಮಾಡಿದರೆ ಏನಾಗುತ್ತದೆ? ಎ ಮರೆವು, ಬಿ ಕ್ಯಾನ್ಸರ್, ಸಿ ತಲೆನೋವು, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಅತಿಯಾದ ನಿದ್ದೆ ಮಧುಮೇಹ, ಹೃದಯ ರೋಗ ಮತ್ತು ಸಾವಿನ ಅಪಾಯ ಸೇರಿದಂತೆ ಹಲವಾರು ವೈದ್ಯಕೀಯ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಮೂರನೆಯ ಪ್ರಶ್ನೆ, ಸೆಲ್ ಫೋನ್ ಅನ್ನು ಅತಿ ಹೆಚ್ಚಾಗಿ ಉಪಯೋಗ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯ ಸಮಸ್ಯೆಗಳು, ಬಿ ಮೆದುಳಿನ ಗಡ್ಡೆ, ಸಿ ಗ್ಲಿಯೋಮ್, ಡಿ ಮೇಲಿನ ಎಲ್ಲವೂ. ಉತ್ತರ ಡಿ ಮೇಲಿನ ಎಲ್ಲವೂ. ಈಗಿನ ಡಿಜಿಟಲ್ ಯುಗದಲ್ಲಿ ಅತಿ ಹೆಚ್ಚಾಗಿ ಸೆಲ್ ಫೋನ್ಗಳನ್ನು ಉಪಯೋಗ ಮಾಡುವುದರಿಂದ ಮೆದುಳಿನ ಗಡ್ಡೆ, ಮೆದುಳಿನ ಸಮಸ್ಯೆಗಳು, ಗ್ಲಿಯೋಮಾ ರೋಗಗಳು ಬರುತ್ತವೆ. ಆದ್ದರಿಂದ ಸೆಲ್ ಫೋನ್ಗಳ ಉಪಯೋಗ ಇತಿಮಿತಿ ಒಳಗಿರಲಿ. ನಾಲ್ಕನೆಯ ಪ್ರಶ್ನೆ, ಉಸಿರಾಟದ ತೊಂದರೆಗಳನ್ನು ನಿವಾರಿಸುವ ಹಣ್ಣು ಯಾವುದು? ಎ ಪೇರಳೆ ಹಣ್ಣು, ಬಿ ಸಪೋಟ, ಸಿ ದಾಳಿಂಬೆ, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. ಉಸಿರಾಟದ ತೊಂದರೆಗಳನ್ನು ನಿವಾರಿಸುವ ಹಣ್ಣು ಅಂದರೆ ಕಿತ್ತಾಳೆ. ಕಿತ್ತಾಳೆ ಮತ್ತು ನಿಂಬೆಯಂತಹ ಸಿಟ್ರಿಕ್ ಹಣ್ಣುಗಳು ಉತ್ಕೃಷ್ಟ ರೋಗ ನಿರೋಧಕಗಳು ಮತ್ತು ವಿಟಮಿನ್ ಸಿ ಉತ್ತಮ ಮೂಲವಾಗಿದೆ. ಐದನೆಯ ಪ್ರಶ್ನೆ, ಯಾವ ಅಂಗವು ನಮ್ಮ ದೇಹದಲ್ಲಿ ಹೆಚ್ಚು ಇಂದ್ರಿಯಗಳನ್ನು ಹೊಂದಿದೆ? ಎ ಕಣ್ಣುಗಳು, ಬಿ ಕಾಲುಗಳು, ಸಿ ನಾಲಿಗೆ, ಡಿ ಚರ್ಮ. ಉತ್ತರ ಡಿ ಚರ್ಮ. ಚರ್ಮ ನಮ್ಮ ದೇಹದಲ್ಲಿ ಹೆಚ್ಚು ಇಂದ್ರಿಯಗಳನ್ನು ಹೊಂದಿದೆ. ಆರನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿ ಸತ್ತಾಗ ಮೊದಲು ಸಾಯುವ ಅಂಗ ಯಾವುದು? ಎ ಮೆದುಳು, ಬಿ ಹೃದಯ, ಸಿ ಕಣ್ಣುಗಳು, ಡಿ ಶ್ವಾಸಕೋಶಗಳು. ಉತ್ತರ ಎ ಮೆದುಳು. ಮೆದುಳು ನಿರಂತರವಾಗಿ ಆಮ್ಲಜನಕದ ಪೂರೈಕೆಯ ಅಗತ್ಯವಿರುತ್ತದೆ ಮತ್ತು ವ್ಯಕ್ತಿಯ ಉಸಿರಾಟವನ್ನು ನಿಲ್ಲಿಸಿದ ನಂತರ ಕೆಲವೇ ನಿಮಿಷಗಳಲ್ಲಿ ಸಾಯುತ್ತಾನೆ. ಏಳನೆಯ ಪ್ರಶ್ನೆ, ವಿಶ್ವದ ಮೊದಲ ಫೋಟೋ ತೆಗೆದ ದೇಶ ಯಾವುದು? A Korea, B Italy, C Bharat, D France. ಉತ್ತರ ಡಿ ಫ್ರಾನ್ಸ್. ವಿಶ್ವದ ಮೊದಲ ಫೋಟೋ ತೆಗೆದ ದೇಶ ಫ್ರಾನ್ಸ್ ದೇಶ ಆಗಿದೆ. ಎಂಟನೆಯ ಪ್ರಶ್ನೆ, ಮಲ ವಿಸರ್ಜನೆ ಸರಿಯಾಗಿ ಆಗಲು ಏನು ಕುಡಿಯಬೇಕು? ಎ ನಿಂಬೆ ರಸ, ಬಿ ಮಜ್ಜಿಗೆ, ಸಿ ಮೊಸರು, ಡಿ ಹಾಲು.
ಉತ್ತರ ಎ ನಿಂಬೆ ರಸ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಾಡುವ ಸಮಸ್ಯೆ ಅಂದರೆ ಅದು ಮಲಬದ್ಧತೆ ಸಮಸ್ಯೆ. ಮಲ ವಿಸರ್ಜನೆ ಸರಾಗವಾಗಿ ಆರಾಮವಾಗಿ ಆಗಲು ನಿಂಬೆ ರಸವನ್ನು ಕುಡಿಯಬೇಕು. ನಿಂಬೆ ಮತ್ತು ನೀರಿನ ಮಿಶ್ರಣವನ್ನು ಕುಡಿಯುವುದರಿಂದ ಕೆಲವು ಜನರಲ್ಲಿ ಮಲಬದ್ಧತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಒಂಬತ್ತನೆಯ ಪ್ರಶ್ನೆ, ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ಎ ನೂರು ವರ್ಷಗಳು, ಬಿ ಎಂಬತ್ತೊಂಬತ್ತು ವರ್ಷಗಳು, ಸಿ ಎಪ್ಪತ್ತೈದು ವರ್ಷಗಳು, ಡಿ ಐವತ್ತು ವರ್ಷಗಳು. ಉತ್ತರ ಬಿ ಎಂಬತ್ತೊಂಬತ್ತು ವರ್ಷಗಳು. ಬ್ರಿಟಿಷರು ಭಾರತವನ್ನು ಆಳಿದ ಒಟ್ಟು ವರ್ಷಗಳೆಂದರೆ ಸರಿಸುಮಾರು ಎಂಬತ್ತೊಂಬತ್ತು ವರ್ಷಗಳು. ಹತ್ತನೆಯ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಒಂದೇ ಮುಖದ ಎಷ್ಟು ಜನರಿದ್ದಾರೆ? ಎ ಮೂರು ಜನರು, ಬಿ ಏಳು ಜನರು, ಸಿ ಐದು ಜನರು, ಡಿ ಒಂಬತ್ತು ಜನರು. ಉತ್ತರ ಬಿ ಏಳು ಜನರು. ಇದನ್ನು ನಂಬುತ್ತೀರೋ ಇಲ್ಲವೋ ಗೊತ್ತಿಲ್ಲ, ವಿಜ್ಞಾನಿಗಳು ಹೇಳುವ ಪ್ರಕಾರ ಇಡೀ ಪ್ರಪಂಚದಲ್ಲಿ ಒಂದೇ ಮುಖದ ಏಳು ಜನರಿದ್ದಾರೆ. ಹನ್ನೊಂದನೆಯ ಪ್ರಶ್ನೆ, ಕೋಳಿನ ಯಾವ ಭಾಗವು ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಎ ಎದೆ, ಬಿ ರೆಕ್ಕೆ, ಸಿ ಕುತ್ತಿಗೆ, ಡಿ ತೊಡೆ. ಉತ್ತರ ಡಿ ತೊಡೆ. ಕೋಳಿಯ ಪ್ರತಿಯೊಂದು ಭಾಗದಲ್ಲೂ ಕೊಲೆಸ್ಟ್ರಾಲ್ ಇದೆ. ತೊಡೆಗಳು ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ. ಹನ್ನೆರಡನೇ ಪ್ರಶ್ನೆ, ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಎ ಬಿಸಿ ನೀರು, ಬಿ ನಿಂಬೆ ರಸ, ಸಿ ತೆಂಗಿನ ನೀರು, ಡಿ ಹಾಲು. ಉತ್ತರ ಡಿ ಹಾಲು. ಯಾವುದೇ ಕಾರಣಕ್ಕೂ ಕಲ್ಲಂಗಡಿ ಹಣ್ಣಿನೊಂದಿಗೆ ಹಾಲು ಸೇವಿಸಬಾರದು. ಇದು ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಕಲ್ಲಂಗಡಿ ವಿಟಮಿನ್ ಸಿ ಯಲ್ಲಿ ಸಮೃದ್ಧವಾಗಿದೆ. ಕಲ್ಲಂಗಡಿ ಹಣ್ಣಿನೊಂದಿಗೆ ಹಾಲು ಸೇವಿಸಿದರೆ ಜೀರ್ಣಕಾರಿ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಹದಿಮೂರನೇ ಪ್ರಶ್ನೆ, ಮಲಗಿರುವಾಗಲೂ ತನ್ನ ಸುತ್ತಮುತ್ತಲಿನ ಪ್ರದೇಶವನ್ನು ನೋಡುವ ಮತ್ತು ಕೇಳುವ ಜೀವಿ? ಎ ಕಾಗೆ, ಬಿ ಆನೆ, ಸಿ ಪೆಂಗ್ವಿನ್, ಡಿ ಡಾಲ್ಫಿನ್. ಉತ್ತರ ಡಿ ಡಾಲ್ಫಿನ್. ಡಾಲ್ಫಿನ್ಗಳು ತಮ್ಮ ಮೆದುಳಿನ ಒಂದು ಬದಿಯನ್ನು ಬಳಸಿಕೊಂಡು ನಿದ್ರಿಸಬಲ್ಲವು. ಕೇವಲ ಒಂದು ಕಣ್ಣು ಮುಚ್ಚಿ ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ನೋಡಲು ಮತ್ತು ಕೇಳಲು ಅನುವು ಮಾಡಿಕೊಡುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾಸಿಕ ಸಂಬಳ? ಎ ಒಂದು ಪಾಯಿಂಟ್ ಆರು ಲಕ್ಷ, ಬಿ ಐದು ಪಾಯಿಂಟ್ ಎರಡು ಲಕ್ಷ, ಸಿ ಎರಡು ಪಾಯಿಂಟ್ ಏಳು ಲಕ್ಷ, ಡಿ ಏಳು ಪಾಯಿಂಟ್ ಎರಡು ಲಕ್ಷ. ಉತ್ತರ ಎ ಒಂದು ಪಾಯಿಂಟ್ ಆರು ಲಕ್ಷ. ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾಸಿಕ ಸಂಬಳ ಒಂದು ಪಾಯಿಂಟ್ ಆರು ಲಕ್ಷ ಆಗಿದೆ. ಹದಿನೈದನೇ ಪ್ರಶ್ನೆ, ಚೆನ್ನಾಗಿ ಬೇಯಿಸಿದರೆ ಜೀರ್ಣಕ್ರಿಯೆಗೆ ತೊಂದರೆ ಉಂಟು ಮಾಡುವ ಆಹಾರ ಯಾವುದು? ಎ ಅಕ್ಕಿ, B chapati, C dosa, D oats.
ಉತ್ತರ ಡಿ ಓಟ್ಸ್. ಓಟ್ಸ್ ತಿನ್ನುವ ಮೊದಲು ಚೆನ್ನಾಗಿ ಬೇಯಿಸಬೇಕು, ಇಲ್ಲವಾದರೆ ಜೀರ್ಣಕ್ರಿಯೆಗೆ ತೊಂದರೆಯಾಗಬಹುದು. ಹದಿನಾರನೇ ಪ್ರಶ್ನೆ, ರಾಮಾಯಣವು ಯಾವ ಯುಗಕ್ಕೆ ಸೇರಿದೆ? ಎ ತ್ರೇತಾಯುಗ, ಬಿ ಸತ್ಯಯುಗ, ಸಿ ದ್ವಾಪರಯುಗ, ಡಿ ಕಲಿಯುಗ. ಉತ್ತರ ಎ ತ್ರೇತಾಯುಗ. ವಾಲ್ಮೀಕಿ ರಾಮಾಯಣವು ತ್ರೇತಾಯುಗಕ್ಕೆ ಸೇರಿದ್ದು. ಹದಿನೇಳನೆಯ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಐದು vitamin A, B, C, D, E ಇದೆ? ಎ ಬಾಳೆಹಣ್ಣು, B apple, C strawberry, D ಪಪ್ಪಾಯಿ. ಉತ್ತರ ಎ ಬಾಳೆಹಣ್ಣು. ಬಾಳೆಹಣ್ಣು ಪೊಟ್ಯಾಸಿಯಂ, ಫೋಲೇಟ್, ಫೈಬರ್ ಮತ್ತು vitamin A, B, C, B six, D, E ಅತ್ಯುತ್ತಮ ಮೂಲವಾಗಿದೆ. ಹದಿನೆಂಟನೆಯ ಪ್ರಶ್ನೆ, ಹೆಚ್ಚು ಚರ್ಮದ ಕ್ಯಾನ್ಸರ್ಗೆ ಕಾರಣವಾಗುವ ಸೂರ್ಯನ ಸಮಯ? ಎ ಎಂಟು ಗಂಟೆ, ಬಿ ಒಂದು ಗಂಟೆ, ಸಿ ಹತ್ತು ಗಂಟೆ, ಡಿ ಹನ್ನೊಂದು ಗಂಟೆ. ಉತ್ತರ ಬಿ ಒಂದು ಗಂಟೆ. ಗರಿಷ್ಠ ಯುವಿ ವಿಕಿರಣ ಸಮಯದಲ್ಲಿ ಮಧ್ಯಾಹ್ನ ಒಂದು ಗಂಟೆಯ ನಡುವೆ ಸಾಧ್ಯವಾದಷ್ಟು ನೆರಳಿನ ಸೂರ್ಯ ನೆರಳಿನ ಬೆಳಕಿಗೆ ಒಡ್ಡಿಕೊಳ್ಳುವುದು ತಪ್ಪಿಸಿ. ನೇರವಾಗಿ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಆದಷ್ಟು ಮಧ್ಯಾಹ್ನದ ಬಿಸಿಲಿನಲ್ಲಿ ಹೊರಗೆ ಹೋಗಬೇಡಿ. ಹತ್ತೊಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳನ್ನು ಹೊಂದಿರುವ ರಾಜ್ಯ ಯಾವುದು? A Bihar, B Mizoram, C Punjab, D Kerala. ಉತ್ತರ ಬಿ ಮಿಜೋರಾಂ. ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಭಾರತೀಯ ಸಣ್ಣ ರಾಜ್ಯವಾದ ಮಿಜೋರಾಂ ಭಾರತದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪ್ರಕರಣಗಳನ್ನು ವರದಿ ಮಾಡಿದೆ. ಇಪ್ಪತ್ತನೆಯ ಪ್ರಶ್ನೆ, ಹೆಚ್ಚು ಅದೃಷ್ಟವಂತರು ಹುಟ್ಟುವ ತಿಂಗಳು ಯಾವುದು? A May, B June, C April, D January. ಉತ್ತರ ಎ ಮೇ. ಮೇ ತಿಂಗಳಿನಲ್ಲಿ ಜನಿಸಿದ ಜನರು ಸರಳ ಮತ್ತು ಅದ್ಭುತ ವ್ಯಕ್ತಿಗಳು ಮತ್ತು ಅದ್ಭುತ ವ್ಯಕ್ತಿತ್ವಗಳನ್ನು ಹೊಂದಿರುತ್ತಾರೆ. ಎಲ್ಲಾ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿದಾಯಕವಾಗಿದೆ. ಮೇ ಅದೃಷ್ಟವಂತರು ಹುಟ್ಟುವ ತಿಂಗಳು. ಇಪ್ಪತ್ತೊಂದನೆಯ ಪ್ರಶ್ನೆ, ಮಧುಮೇಹಿಗಳಿಗೆ ತಿನ್ನಲು ಉತ್ತಮ ಹಣ್ಣು ಯಾವುದು? ಎ ಬೆರ್ರಿ ಹಣ್ಣು, ಬಿ ದ್ರಾಕ್ಷಿ ಹಣ್ಣು, ಸಿ ಸೇಬು ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ಮಧುಮೇಹಿಗಳು ಸಿಹಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಕೆಲವು ಸಿಹಿ ಹಣ್ಣುಗಳನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ.